ಈ ಒಂದು ಸಹಕಾರ ಸಂಘ ಸಹಕಾರ ಸಂಘ ಬೆಳಿಬೇಕಂತಂದ್ರೆ ಕಾರಣ, ಈ ಹಿಂದೆ ತಾವು ತಮಗೆ ಗೊತ್ತಿರುವ ಹಾಗೆ ಅಂತ ಸಾವಿರದ ಎಂಟುನೂರ ಹದಿನಾಲ್ಕರಲ್ಲಿ ಸಾವಿರದ ಎಂಟುನೂರ ಹದಿನಾಲ್ಕರ ಹಿಂದೆ ಈ ಪಾಶ್ಚಿಮಾತ್ಯ ರಾಷ್ಟ್ರಗಳು ಅಂದ್ರೆ ಇಂಗ್ಲೆಂಡ್, ಫ್ರಾನ್ಸ್, ಜಪಾನ್, ಜರ್ಮನಿ ರಾಷ್ಟ್ರಗಳಲ್ಲಿ ಈ ಬಂಡವಾಳಶಾಹಿಗಳಂತ ಶ್ರೀಮಂತರು, ಕೈಗಾರಿಕಾ ಬಂಡವಾಳಶಾಹಿ ಅಂತ ಶ್ರೀಮಂತರು ಅವರದೇ ಆದಂತ ಒಂದು ರಾಜ್ಯವನ್ನ ಸೃಷ್ಟಿ ಮಾಡಿಕೊಂಡಿದ್ರು. ಅಂತಹ ಸಂದರ್ಭದಲ್ಲಿ ಈ ಬಡ ಬಡ ಕೂಲಿ ಕಾರ್ಮಿಕರು, ಬಡ ನೇಕಾರರು, ಆ ಕಾಲದಲ್ಲಿರುವಂತಹ ನೇಕಾರರು ಹಾಗೂ ಈ ಸಾಮಾಜಿಕವಾಗಿ ಕೆಲಸ ಮಾಡುವಂತಹ ವ್ಯಕ್ತಿಗಳಿಗೆ ಅವರಿಗೆ ಎಲ್ಲೂ ಕೆಲಸ ಆಗಲಿ ಅವರ ತನ್ನದೇ ಆದಂತಹ ಒಂದು ಶಕ್ತಿ ಗಳಿಸ್ಕೊಳ್ಳೋದಕ್ಕೆ ಆವಾಗ ಆಗ್ತಾ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಒಂದು ಸಹಕಾರ ಚಳುವಳಿ ಪ್ರಾರಂಭ ಆಗ್ತದೆ. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ನಮ್ಮ ಭಾರತ ದೇಶದಲ್ಲಿ ಸಹಕಾರ ಚಳುವಳಿ ಆಂದೋಲನ ನಡೆಯುತ್ತೆ. ಆಗ ಬ್ರಿಟಿಷ್ ಸರ್ಕಾರ ಏನು ನಮ್ಮ ಬ್ರಿಟಿಷ್.
ಈ ಬಟ್ಟೆ ಇದೆಯಲ್ಲ, ಒಂದೊಂದು ದಾರವನ್ನ ಹತ್ರ ತಂದು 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 ನೇಯ್ದು ನೇಯ್ದು ಗಟ್ಟಿ ರೇಷ್ಮೆ ಸೀರೆ ಬಟ್ಟೆ ಮಾಡಿದ್ರೆ ಬಟ್ಟೆ ಆಗತ್ತೆ, ಇಲ್ಲಾಂದ್ರೆ ಆಗತ್ತಾ? ಆಗೋದಿಲ್ಲ. ಇದನ್ನೇ ಸಹಕಾರ ಸಂಘ ಅಂತ ಹೇಳ್ತೀವಿ. ನಾವೇನೋ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಹೊರಟಿದ್ದೀವಿ. ಮಕ್ಕಳಿಗೆ ವಿದ್ಯೆ, ಬಡವರಿಗೆ ಒಂದು ಸ್ವಲ್ಪ ಸಹಾಯ ಮಾಡ್ಬೇಕೋ ಇಲ್ವಮ್ಮ? ಇಲ್ಲ, ಊಟ ಮಾಡೋಣ, ಮಲಗೋಣ, ಬದುಕೋಣ, ಒಂದಿನ ಸತ್ತೋಗೋಣ, ಇಷ್ಟೇ ಆದ್ರೆ ನಾವಿಲ್ಲಿ ಮಾಡೋದು ಬೇಕಾಗಿಲ್ಲ, ಹೋಗೋಣ ನಡಿ. ಇಲ್ಲ, ಒಂದು ಸಮಾಜ ಅಂತ ಹೇಳಿದ್ಮೇಲೆ ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ನಾವೆಲ್ಲರೂ ಕೂಡ ಸೇರಿ ಏನಾದ್ರೂ ಒಂದು ಕೆಲಸ. ನಾವೆಲ್ಲ ಇನ್ನೆಷ್ಟು ಬದುಕ್ತೇವೆ? ಇನ್ನೊಂದು ಇಪ್ಪತ್ತು ವರ್ಷ, ಇನ್ನೊಂದು ಮೂವತ್ತು ವರ್ಷ, ಜಾಸ್ತಿ ಅಂದ್ರೆ ಇನ್ನೊಂದು ನಲವತ್ತು ವರ್ಷ ಬದುಕ್ತೀವಿ. ಅಷ್ಟರ ಒಳಗೆ ನಾವೇನಾದ್ರೂ ಒಳ್ಳೆ ಕೆಲಸ ಮಾಡ್ಬೇಕಲ್ವಾ? ಇದನ್ನ ಸಮಾಜ ಸಂಘ ಅಂತ ಹೇಳ್ತೀವಿ.
ಕೇಳ್ಕೊಳ್ಳೋದು ಏನಂದರೆ, ಯಾವುದೇ ಮುಲಾಜಿಗೆ ಹೋಗದೆ ಸಾಲ ಕೊಡಬೇಕಾದ್ರೆ ಅವನು ತೀರಿಸ್ತಾನೆ ಇಲ್ವೇ ಅನ್ನೋದನ್ನು ನೋಡಿ ಎಲ್ಲರೂ ಯೋಚನೆ ಮಾಡಿ ಒಮ್ಮತದಿಂದ ಅವನಿಗೆ ಸಾಲ ಕೊಟ್ಟು, ಆಮೇಲೆ ಡೈರೆಕ್ಟ್ರುಗಳು ವಸೂಲಿ ಮಾಡೋ ಜವಾಬ್ದಾರಿ ಹೊತ್ಕೋಬೇಕು. ಮೊದಲು ನಾನು ವಸೂಲಿ ಮಾಡಿಕೊಡ್ತೀನಿ, ಅವನಿಗೆ ಕೊಡ್ರಿ ಅಂತ ಎಲ್ಲರೂ ಸೇರಿ ಹಂಗಿದ್ರೆ ಮಾತ್ರ ನಡೆಯುತ್ತೆ. ಇದು ಏನಾದರೂ ಸ್ವಲ್ಪ ಹೋದರೆ ಬಹಳಷ್ಟು ಸೊಸೈಟಿಗಳು ಮುಳುಗೋಗಿದ್ದಾವೆ. ಇದು ಹಂಗಾಗ್ದಂಗೆ ಚೆನ್ನಾಗಿ ನಡೀಲಿ, ಚೆನ್ನಾಗಿ ನಡೆಸ್ಕೊಂಡು ಹೋಗಲಿ ಅಂತಂದು ಹಾರೈಸಿ, ಆಮೇಲೆ ನನಗೆ ಇನ್ನೂ ಒಂದು ಜವಾಬ್ದಾರಿ ಇದೆ. ನಮ್ಮ ಕರ್ನಾಟಕ ಸರ್ಕಾರ ಕುಲ ನೇಕಾರರ ಒಳಪಂಗಡಗಳ ಕುಲಶಾಸ್ತ್ರೀಯ ಅಧ್ಯಯನ ಮಾಡೋದಕ್ಕೆ ಒಂದು ಆಜ್ಞೆ ಶನಿವಾರ ಬಂದಿದೆ. ಅದಕ್ಕಾಗಿ ಇದನ್ನು ವಹಿಸಿದ್ದಾರೆ. ಇದು ನಾನು ಹೋದ ತಿಂಗ್ ಹೋದ ವರ್ಷ ಜನವರಿ ಇಪ್ಪತ್ತಾರರಂದು ಅರ್ಜಿ ಅವತ್ತಿನಿಂದ ಪ್ರಾರಂಭ ಮಾಡಿ ನಾನು ಅದರ ಹಿಂದೆಯೇ ನಮ್ಮ ಸಮಾಜದ ಮುಖಂಡರು ಎಲ್ಲರೂ ಸೇರಿ ಓಡ ನಮ್ಮ ಸ್ವಾಮೀಜಿಗಳು ಬಂದಿದ್ದರು, ಮಂತ್ರಿಗಳನ್ನ ಅವ್ರನ್ನ ಭೇಟಿಯಾಗಿ ಇದನ್ನು ಅಧ್ಯಯನ ಮಾಡುವಂಥದ್ದು, ನಮ್ಮ ಮಠಕ್ಕೆ ಐವತ್ತು ಲಕ್ಷ ಲಕ್ಷದಷ್ಟು ಸಹಾಯಧನ ಕೊಡೋದು ನಮ್ಮ ಗುರುಗಳ ನೇತೃತ್ವದಲ್ಲಿ ಇಪ್ಪತ್ತಾರು ಮೇ ತಿಂಗಳಲ್ಲಿ ಪರ ಅವತ್ತು ಮಾಡಿದ್ವಿ, ಅವತ್ತು ಅರ್ಜಿ ಕೊಟ್ಟಿದ್ವಿ. ಐವತ್ತು ಲಕ್ಷ ಬಂದಿದೆ ನಮಗೆ. ಇದು ಒಂದು ಕುಲಶಾಸ್ತ್ರೀಯ ಅಧ್ಯಯನ. ನಮ್ಮ ಸ್ಥಿತಿಗತಿ ಅಂದರೆ ಇಡೀ ಸಮಾಜದ ಎಲ್ಲ ಜಾತಿಗಳಲ್ಲಿ ನಮ್ಮ ಜಾತಿಯ ಸ್ಥಾನಮಾನ ಅಂದರೆ ನಾವು ಯಾವ ಸ್ಥಾನದಲ್ಲಿದ್ದೀವಿ, ಎಷ್ಟು ಹಿಂದುಳಿದಿದ್ದೀವಿ, ನಮ್ಮದ್ರಲ್ಲಿ.